Taj youth club Kushalnagar ಹಾಗೂ ಕೊಡಗು ಜಿಲ್ಲಾ ಮುಸ್ಲಿಂ ಕಪ್ ಫುಟ್ಬಾಲ್ ಅಸೋಸಿಯೇಷನ್ ಸಹಯೋಗದಲ್ಲಿ ಕುಶಾಲನಗರದ ಜಿಎಂಪಿ ಶಾಲಾ ಮೈದಾನದಲ್ಲಿ ನಡೆದ ಐದನೇ ವರ್ಷದ ಕೊಡಗು ಜಿಲ್ಲಾ ಮಟ್ಟದ ಮುಸ್ಲಿಂ ಕಪ್ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ಅಲ್ ಅಮೀನ್ ಪಾಲಿಬೆಟ್ಟ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ದ್ವಿತೀಯ ಸ್ಥಾನವನ್ನು ರೋಜಾರಿಯನ್ಸ್ ಗೋಣಿಕೊಪ್ಪ ತಂಡವು ಪಡ್ಕೊಂಡಿತ್ತು. ಎರಡು ಬಲಿಷ್ಠ ತಂಡಗಳಾದ ಅಲ್ ಅಮೀನ್ ಪಾಲಿಬೆಟ್ಟ ಮತ್ತು ರೋಜಾರಿಯನ್ಸ್ ಗೋಣಿಕೊಪ್ಪ ತಂಡಗಳ ನಡುವಿನ ಫೈನಲ್ ಪಂದ್ಯಾಟದಲ್ಲಿ ಇಪ್ಪತ್ತು ಇಪ್ಪತ್ತು ನಿಮಿಷಗಳಲ್ಲಿ ಮೊದಲಾರ್ಧದಲ್ಲಿ ಎರಡು ತಂಡಗಳು ಸಮಬಲದ ಹೋರಾಟವನ್ನು ನಡೆಸಿತ್ತು. ದ್ವಿತೀಯಾರ್ಧದಲ್ಲಿ ರೋಜಾರಿಯನ್ಸ್ ತಂಡವು ಆಕ್ರಮಣಕಾರಿ ಆಟಕ್ಕೆ ಮುಂದಾಗಿ ತಂಡದ ಮುನ್ನಡೆ ಆಟಗಾರ ಸುಹೇಲ್ ಅವರ ಗೋಲಿನ ಮೂಲಕ ಒಂದು ಸೊನ್ನೆ ಗೋಲುಗಳ ಅಂತರದಿಂದ ಮುನ್ನಡೆಯನ್ನು ಪಡೆಯಿತು. ದ್ವಿತೀಯಾರ್ಧದ ಕೊನೆಯ ಮೂರು ನಿಮಿಷ ಬಾಕಿ ಉಳಿದಿರುವಾಗ ಅಲ್ ಅಮೀನ್ ತಂಡಕ್ಕೆ ಅದೃಷ್ಟ ಲಕ್ಷ್ಮಿಯಂತೆ ಫೀಲ್ಡ್ನಲ್ಲಿ ಪೆನಾಲ್ಟಿ ಏರಿಯಾದಲ್ಲಿ ಎದುರಾಳಿ ತಂಡದ ಆಟಗಾರನ ಕೈ ಚೆಂಡು ತಾಗಿ ತೀರ್ಪುಗಾರರ ಪೆನಾಲ್ಟಿ ನೀಡಿತು. ಅಲ್ ಅಮೀನ್ ತಂಡದ ಸ್ಟಾರ್ ಆಟಗಾರ ನಾಸಿಫ್ ತಮಗೆ ಸಿಕ್ಕ ಸುವರ್ಣಾವಕಾಶವನ್ನು ಸದ್ಬಳಕೆ ಮಾಡಿ ಪೆನಾಲ್ಟಿ ಕಿಕ್ ಅನ್ನ ಗೋಲು ಬಾರಿಸುವ ಮೂಲಕ ಕೊನೆಯ ಕ್ಷಣದಲ್ಲಿ ಸಮಬಲವನ್ನು ಸಾಧಿಸಿದ್ರು. ಎರಡೂ ತಂಡಗಳು ಒಂದು ಒಂದು ಗೋಲು ಗಳಿಸಿ ಸಮಬಲ ಸಾಧಿಸಿದ ಫೈನಲ್ ಪಂದ್ಯದ ಫಲಿತಾಂಶಕ್ಕಾಗಿ ಪೆನಾಲ್ಟಿ ಶೂಟೌಟ್ ಮೊರೆ ಹೋಗಲಾಯಿತು. ಪೆನಾಲ್ಟಿ ಶೂಟೌಟ್ನಲ್ಲಿ ಅಲ್ ಅಮೀನ್ ತಂಡವು ನಾಲ್ಕು ಮೂರು ಗೋಲುಗಳ ಅಂತರದಿಂದ ರೋಜಾರಿಯನ್ಸ್ ತಂಡವನ್ನು ಮಣಿಸಿ ಎರಡನೇ ಬಾರಿಗೆ ಕೊಡಗು ಜಿಲ್ಲಾ ಮುಸ್ಲಿಂ ಕಪ್ ಫುಟ್ಬಾಲ್ ಚಾಂಪಿಯನ್ ಪ್ರಶಸ್ತಿಯನ್ನು ಅಲಂಕರಿಸಿತು. ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೊಡಗು ಮುಸ್ಲಿಂ ಕಪ್ ಫುಟ್ಬಾಲ್ ಸಂಸ್ಥಾಪಕ ಆಸಿಫ್ ಕೊಂಡಂಗೇರಿ, ತಯ್ಯೂಬ್ ಕೊಂಡಂಗೇರಿ, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಪುರಸಭೆ ಸದಸ್ಯ ಶೇಖ್ ಕಲೀಮುಲ್ಲಾ, ಪಂದ್ಯಾವಳಿ ಸಂಚಾಲಕ ಅಜರ್, ತಾಜ್ ಯೂತ್ ಫ್ರೆಂಡ್ಸ್ ಅಧ್ಯಕ್ಷ ಮುಜೀಬ್, ಕಾಂಗ್ರೆಸ್ ಯುವ ನಾಯಕ ರಂಜನ್, ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆದಂ, ಭಾಷಾ ರಾಯಲ್ ಬಿರಿಯಾನಿ, ಫುಟ್ಬಾಲ್ ಮಾಜಿ ಆಟಗಾರ ರಫೀಕ್, ಅಪೋಲೋ ಟೈರ್ ಮಾಲೀಕರಾದ ಅಮ್ಜದ್ ಪಾಷಾ, ಪತ್ರಕರ್ತ ಇಸ್ಮಾಯಿಲ್ ಕಂಡಕರೆ ಪಾಲ್ಗೊಂಡಿದ್ದರು.
ತಾಜ್ ಆಯೋಜಿಸಿರುವ ಒಂದು ಸುಂದರತೆಯ ಕ್ರೀಡಾಕೂಟ. ಎರಡು ತಂಡಗಳಿಗೆ ಕ್ರೀಡಾ ಪ್ರೇಮಿಗಳ ಸಮ್ಮುಖದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಆಸಿಫ್ ಕಂಡಂಗೇರಿ, ತಯ್ಯಬ್ ಕಂಡಂಗೇರಿ ಅವರು ಆಯೋಜಿಸಲು ಪ್ರಾರ್ಥಿಸಬೇಕು. ಕಾರಣ ಮೂಲದಲ್ಲಿದೆ. ಎಲ್ಲರೂ ಕೂಡ ಶಿಸ್ತಿನಿಂದ ರಾಷ್ಟ್ರಗೀತೆ ಗೌರವ ಸೂಚಿಸಬೇಕಾಗಿ ವಿನಂತಿ. ಸರ್ವ ಕ್ರೀಡಾಪಟು, ಕ್ರೀಡಾ ಪ್ರೇಮಿಗಳು ಕೂಡ ಎಲ್ಲರೂ ಕೂಡ ಎದ್ದು ನಿಲ್ಲಬೇಕಾಗಿ ಕೇಳಿಕೊಳ್ತಿದ್ದಾರೆ. ಸರ್ವ ಕ್ರೀಡೆಯನ್ನುಂಟು ಮಾಡಿಸಿ ಕೊಡಗು ಜಿಲ್ಲೆಯಲ್ಲಿ ಹೊಸ ದಾಖಲೆ ನಿರ್ಮಿಸುತ್ತಾ ಸತತ ಐದನೆಯ ದಿನದ ಈ ಒಂದು ಕ್ರೀಡಾಕೂಟ ದೇವರು ಅದನ್ನು ಸಹಿಸುವ ಶಕ್ತಿ ನೀಡಲಿ ಎನ್ನುವ ಪ್ರಾರ್ಥನೆಯನ್ನು ನಾವು ಹೇಳ್ತಾ ಇದ್ದೇವೆ. ಶೈಲಿಯ ಕಾಲ್ಚಳಕದಿರುವಂತಹ ಒಂದು ತಂಡ ರೊಸಾರಿಯನ್ಸ್ ಗೋಣಿಕೊಪ್ಪ. ಕೊಡಗು ಜಿಲ್ಲೆಯ ಚಾಂಪಿಯನ್ ಆಟಗಾರರಿರುವಂತಹ ಒಂದು ತಂಡ ಅಲ್ ಅಮೀನ್ ಪಾಲಿಬೆಟ್ಟ. ಪ್ರಮುಖ ತೀರ್ಪುಗಾರರಾಗಿ ದರ್ಶನ್ ಸುಕುಮಾರ್, ಅಭಿ ಕುಶಾಲ್ನಗ, ಕಾರ್ತಿಕ್ ಕುಶಾಲ್ನಗ, ರಂಗ ಕುಶಾಲ್ನಗ. ವಿವಿಧ ಹೆಸರುಗಳಿಗೆ ಹೆಸರುವಾಸಿಯಾಗಿರುವ ನಮ್ಮ ಕೊಡಗು ಜಿಲ್ಲೆ ಕ್ರೀಡೆಯ ತವರೂರು ಕೂಡ. ಹಲವಾರು ಸೈನಿಕರನ್ನು ನಮ್ಮ ದೇಶಕ್ಕೆ ವರದಾನವಾಗಿ ನೀಡಿದ ಕೊಡಗು ಸರ್ ಕೂಡ ನಾವು ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ.
ಇತ್ತೀಚೆಗೆ ಕೊಡಗು ಜಿಲ್ಲೆಯಾದ್ಯಂತ ತನ್ನದೇ ಆದ ಛಾಪನ್ನು ಮೂಡಿಸಿಕೊಂಡಿದೆ. ಕೊಡಗು ಜಿಲ್ಲೆಯಲ್ಲಿ ಕೂಡ ಅನೇಕ ಕ್ಲಬ್ಗಳು ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತೆ. ಕುಶಾಲನಗರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂಥ ಅನೇಕ ಕ್ರೀಡಾಪಟುಗಳನ್ನು ಹೊಂದಿರುವಂಥ ಮುಸ್ಲಿಂ ಯುವಕರು, ಅದು ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಹಾಕಿಲಿರ್ಬೋದು, ಅತ್ಯಂತ ಉನ್ನತವಾದ ಪ್ರತಿಭೆಯನ್ನು ಹೊಂದಿರುವಂಥ ಮತ್ತು ಕನಿಷ್ಠ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಲಿಕ್ಕಿರುವಂಥ ಎಲ್ಲ ಅರ್ಹತೆಯನ್ನು ಹೊಂದಿರುವಂಥ ಅನೇಕ ಕ್ರೀಡಾಪಟುಗಳು ನಮ್ಮ ನಡುವೆ ಇದ್ದಾರೆ. ಅವರಿಗೆ ಉತ್ತಮವಾದ ವಾತಾವರಣವನ್ನು, ಪೂರಕವಾದ ಸೌಲಭ್ಯಗಳನ್ನ ಒದಗಿಸಿಕೊಟ್ರೆ ಖಂಡಿತ ಅತ್ಯುತ್ತಮವಾದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇದೆ. ನಮ್ಮ ಕ್ರೀ ನಮ್ಮ.
ಹೇಳಿ, ಯಾಕಂದರೆ ಸುಮಾರು ಒಂದು ನಾನು ನೋಡಿದಂಗೆ ಒಂದು ಹತ್ತು ಹದಿನೈದು ದಿನದಿಂದ ಈ ಫೀಲ್ಡ್ ರಿಪೇರ್ ಮಾಡಲಿಕ್ಕೆ ಅಂತ ಹುಡುಗರು ತುಂಬ ಕಷ್ಟಪಡ್ತಾರೆ ಮಳೆ ಆಗಿರೋದ್ರಿಂದ. ಆದರೂ ಮತ್ತು ಶಶಿಯಣ್ಣ, ನಮ್ಮ ಎಲ್ಲರ ಟೀಮ್ ಅವರೆಲ್ಲ ಇವ್ರ ಜೊತೆಯಲ್ಲಿ ನಿಂತು ನಾವೆಲ್ಲ ಇದನ್ನು ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. ಮತ್ತು ಯೂತ್ಸ್ಗಳು ನಾವು ಹೇಳಿದ್ವಿ ಅಂದರೆ ಇದೇ ಥರ ನಡೆಸ್ತಾರೆ, ನಾವೆಲ್ಲ ನೀವು ನಿಮ್ಮ ಜೊತೆಲಿ ಇದ್ದೇ ಇರ್ತೀವಿ ಅಂತ ಹೇಳಿ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.